ಹಾಯ್ ವೀಕ್ಷಕರೇ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಮಳೆಗಾಲ ಹೋಗೇ ಬಿಟ್ಟಿದೆ, ಇನ್ನು ಚಳಿಗಾಲ ಸ್ಟಾರ್ಟ್ ಆಗಿದೆ. ಕೆಲವೇ ದಿನಗಳಲ್ಲಿ ಬೇಸಿಗೆಗಾಲ ಕೂಡ ಬಂದೇ ಬಿಡುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ತೋಟಗಳಿಗೆ ನೀರಾವರಿಯನ್ನು ಕಲ್ಪಿಸಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಮಾರ್ಕೆಟಲ್ಲಿ ನಾನಾ ರೀತಿಯ ಜೆಟ್ಗಳು ಬರ್ತವೆ. ಪ್ರತಿ ವರ್ಷ ಹೊಸ ಹೊಸ ರೀತಿಯ ಜೆಟ್ಗಳು ಮಾರ್ಕೆಟಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇರ್ತವೆ ವೀಕ್ಷಕರೇ. ಸೊ ಹಾಗಾಗಿ ನಮ್ಮ ರೈತ ಬಾಂಧವರು ಕನ್ಫ್ಯೂಷನ್ ಇರ್ತಾರೆ, ಯಾವ ಜೆಟ್ಟನ್ನು ಉಪಯೋಗಿಸ್ಕೊಳ್ಬೇಕಪ್ಪ, ಹೊಸ ಹೊಸ ಜೆಟ್ ಬರ ಬಂದಿರುತ್ತೆ, ಯಾವ ಜೆಟ್ ಉಪಯೋಗಿಸ್ಕೊಳ್ಬೇಕು, ಯಾವ ಜೆಟ್ಟನ್ನು ಉಪಯೋಗಿಸ್ಕೊಂಡ್ರೆ ಅವರ ತೋಟಗಳಿಗೆ ನೀರಾವರಿನ ತು ಒಳ್ಳೆ ರೀತಿಯಲ್ಲಿ ನೀ ನೀರಾವರಿನ ಕಲ್ಪಿಸಬಹುದು ಅಂತ ಕನ್ಫ್ಯೂಷನ್ ಇರ್ತಾರೆ ವೀಕ್ಷಕರೇ. ಸೊ ಹಾಗಾಗಿ ಎಲ್ಲ ಕನ್ಫ್ಯೂಷನ್ ದೂರ ಮಾಡಲಿಕ್ಕೆ ನಾವು ಮಾರ್ಕೆಟಲ್ಲಿ ಯಾವೆಲ್ಲ ಹೊಸ ಹೊಸ ಜೆಟ್ಗಳು ಬಂದಿದ್ದಾವೆ ಆ ಎಲ್ಲ ಜೆಟ್ಗಳನ್ನ ತೊಗೊಂಡು ಬರ್ತೇವೆ. ತೊಗೊಂಡು ಬಂದು ಅದನ್ನು ಟೆಸ್ಟ್ ಮಾಡಿ ನೋಡ್ತೇವೆ. ಕಂಪ್ನಿಯವರು ಹೇಳಿರುವಂತೆ ಅದು ಜಾಗವನ್ನು ಕವರ್ ಮಾಡುತ್ತೋ ಇಲ್ವೋ, ಅಥವಾ ಎಲ್ಲ ಮಣ್ಣನ್ನು ಈವನ್ಲಿ ಅದು ಸ್ಪ್ರೆಡ್ ಮಾಡುತ್ತೋ ಇಲ್ವೋ, ಹಸಿ ಮಾಡುತ್ತೋ ಇಲ್ವೋ, ಹೀಗೆ ಹಲವಾರು ರೀತಿಯ ಅಂಶಗಳನ್ನು ನಾವು ಟೆಸ್ಟ್ ಮಾಡಿ ನೋಡ್ತೇವೆ. ಹಾಗೆ ಕೂಡ ಯಾವ ಬೆಳೆಗೆ ಯಾವ ಜೆಟ್ಟನ್ನು ಉಪಯೋಗಿಸಿದ್ರೆ ಸೂಕ್ತ ಅಂತ ಹೇಳ್ತೇವೆ. ಕಡಿಮೆ ನೀರು ಇರುವಂಥ ರೈತರು ಯಾವ ಜೆಟ್ಟನ್ನು ಉಪಯೋಗಿಸಿದ್ರೆ ಚೆನ್ನಾಗಿ ನೀರನ್ನು ತೋಟಗಳಿಗೆ ಪೂರೈಕೆ ಮಾಡಬಹುದು. ಹೀಗೆ ಹಲವಾರು ಅಂಶಗಳನ್ನು ಇವತ್ತಿನ ಸಂಚಿಕೆಯಿಂದ ನಿಮಗೆ ನಾವು ಹೇಳ್ತೇವೆ ವೀಕ್ಷಕರೇ. ಸೊ ಹಾಗಾಗಿ ಒಬ್ಬ ಚಂದದವರು ನಮಗೆ ಕೇಳಿದರು, ನೂರು ಅಡಿಯಷ್ಟು ಜಾಗವನ್ನು ಕವರ್ ಮಾಡುವಂಥ ಯಾವುದೇ ಒಂದು ಜೆಟ್ ಇದ್ದರೆ ಹೇಳಿ ಸರ್ ಪ್ಲೀಸ್ ಅಂತ ಹೇಳಿದರು. ಸೊ ಹಾಗಾಗಿ ಮಾರ್ಕೆಟಲ್ಲಿ ನಮಗೊಂದು ಜೆಟ್ ಸಿಕ್ಕಿದೆ, ನೂರು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ವೀಕ್ಷಕರೇ. ಈ ಮಧ್ಯದಿಂದ ಈ ಸೈಡ್ ಐವತ್ತು ಅಡಿ, ಆ ಸೈಡ್ ಐವತ್ತು ಅಡಿ, ಟೋಟಲ್ಲು ನೂರು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅಂತ ಕಂಪನಿಯವ್ರು ಹೇಳ್ತಾರೆ. ಆದರೆ ನಿಜವಾಗಿಯೂ ಈ ಜೆಟ್ಟು ನೂರು ಅಡಿಯಷ್ಟು ಜಾಗವನ್ನು ಕವರ್ ಮಾಡುತ್ತೋ ಇಲ್ವೋ, ಅಥವಾ ನೂರು ಅಡಿ ಜಾಗವನ್ನು ಕವರ್ ಮಾಡಿದ್ರು ಕೂಡ ಇಂಥ ಭಾಗದಲ್ಲಿ ನೀರು ಚೆನ್ನಾಗಿ ಸ್ಪ್ರೆಡ್ ಮಾಡುತ್ತೋ ಇಲ್ವೋ, ಎಲ್ಲ ಜಾಗವನ್ನು ಈವನ್ಲಿ ಇದು ಸಮವಾಗಿ ಇದು ಸ್ಪ್ರ ಹಸಿ ಮಾಡುತ್ತೋ ಇಲ್ವೋ ಅಂತ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಹಾಗೆ ಕೂಡ ಈ ಒಂದು ಜೆಟ್ಟಿನ ಮತ್ತೊಂದು ವಿಶೇಷತೆ ಇದೆ ಈ ಜೆಟ್ಟಲ್ಲಿ. ಆ ವಿಶೇಷತೆ ಏನು ಅಂತಲೂ ಕೂಡ ನಿಮಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಇದರ ಕಂಪನಿಯನ್ನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತೇನೆ. ನೋಡಿ, ಇದು ಸಾರಸ್ ಜಂಬೋ ಅನ್ನುವಂಥ ಒಂದು ಕಂಪನಿ. ನೋಡಿ, ಸಾರಸ್ ಜಂಬೋ ಅನ್ನುವಂಥ ಒಂದು ಕಂಪನಿ ವೀಕ್ಷಕರಿದು. I S I mark ಉಳ್ಳಂಥ ಒಂದು ಕಂಪನಿ ಇದು. ಇದರಲ್ಲಿ I S I S I mark ಇದೆ. ಇಲ್ಲಿ ನೋಡಿ, I S I mark ಉಳ್ಳಂಥ ಒಂದು ಕಂಪನಿ. ನೋಡಿ, ಇದ್ರ ಮೇಲೆ ಕೂಡ I S I mark ಇದೆ. I S I mark ಇರುವಂಥ ಒಂದು ಜೆಟ್ಟನ್ನು ನೀವು ಉಪಯೋಗಿಸ್ಕೊಂಡ್ರೆ ವೀಕ್ಷಕರೇ, ಇದು ಬಿಸಿಲಿಗೆ ಹಾಳಾಗೋದಿಲ್ಲ, ತುಂಬ ವರ್ಷಗಳು ಬಾಳಿ ಬಾಳಿಕೆ ಬರುತ್ತೆ. ಇದಕ್ಕೂ ರೇಟು ಕೂಡ ತುಂಬ ಅಂದರೆ ತುಂಬ ಕಡಿಮೆ ಇದೆ ವೀಕ್ಷಕರೇ. ಹಾಗೆ ಕೂಡ ಬಹಳ ವರ್ಷಗಳವರೆಗೆ ಬಾಳಿಕೆ ಬರುತ್ತೆ I S I company ಇರುವಂಥ ಒಂದು ಜೆಟ್ಗಳು. ಯಾವ ಎಷ್ಟೇ ಬಿಸಿಲಲ್ಲಿ ನಾವು ಅದನ್ನು ಇಟ್ಟರು ಕೂಡ ಅದು ಹಾಳಾಗೋದಿಲ್ಲ, ಇದರ ಮೇಲಿನ ಕೋಟಿಂಗ್ ಕೂಡ ಹೋಗೋದಿಲ್ಲ. ಹಾಗಾಗಿ ತುಂಬ ವರ್ಷಗಳು ಬಾಳಿಕೆ ಬರುತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅಡ್ಜಸ್ಟೇಬಲ್ ನೀರನ್ನು ಸ್ಪ್ರಿಂಕಲ್ ಮಾಡಲಿಕ್ಕೆ ಯಾವುದೊಂದು ಜೆಟ್ಟನ್ನು ತಗೊಂಡ್ರೆ ಈ ಸೈಡು ಅಡ್ಜಸ್ಟೇಬಲ್ ಇರೋದಿಲ್ಲ, ಒಂದು ಸೈಡ್ ಅಡ್ಜಸ್ಟೇಬಲ್ ಇರೋದಿಲ್ಲ, ಒಂದು ಸೈಡ್ ಮಾತ್ರ ಅಡ್ಜಸ್ಟೇಬಲ್ ಇರುತ್ತೆ. ಆದರೆ ಇದರಲ್ಲಿ ನೋಡಿ ಎರಡು ಕಡೆ ಅಡ್ಜಸ್ಟೇಬಲ್ ಕೊಟ್ಟಿದ್ದಾರೆ ನೀರನ್ನು ಚದುರಿಸಲಿಕ್ಕೆ. ಅಂದರೆ ಇದರ ಒಂದು ಅರ್ಥ ಏನಪ್ಪಾ ಅಂತ ಹೇಳಿದರೆ, ಇದು ಎಲ್ಲ ಜಾಗವನ್ನು ಈವನ್ಲಿ ಸ್ಪ್ರೆಡ್ ಮಾಡುತ್ತೆ ಅಂತ ಅರ್ಥ. ಇಲ್ಲಿ ನೋಡಿ, ಇಲ್ಲೂ ಕೂಡ ಸ್ಪ್ರೆಡರ್ ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಮೇಲ್ಗಡೆ ಕೂಡ ಸ್ಪ್ರೆಡರ್ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಕಡೆ ಈವನ್ಲಿ ಜಾಗವನ್ನು ಸ್ಪ್ರೆಡ್ ಮಾಡುತ್ತೆ ಇದು. ಇವಾಗ ಇದರ ಸ್ಪೆಸಿಫಿಕೇಶನ್ ಹೇಳ್ತೇನೆ, ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ, ಎಷ್ಟು ತಾಸಿಗೆ ಎಷ್ಟು ನೀರು ಪೂರೈಕೆ ಮಾಡುತ್ತೆ, ಎಷ್ಟು ಜಾಗ ಕವರ್ ಮಾಡುತ್ತೆ, ಪ್ರೆಷರ್ ಎಷ್ಟಿರಬೇಕು ಅಂತ ನಿಮಗೆ ಹೇಳ್ತೇನೆ ನೋಡಿ. ಈ ಕಂಪ್ನಿಯವರು ಹೇಳಿರುವಂಥ ಪ್ರಕಾರ ನೋಡಿ, ಇಲ್ಲೆಲ್ಲ ಡೀಟೇಲ್ಸ್ ಅವರು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಇದು ಮೀಟರ್ ಕವರೇಜು, ಇದು ಕವರೇಜು ಮೀಟರ್ನಲ್ಲಿ ಕೊಟ್ಟಿದ್ದಾರೆ ಅವರು. ಡಯಾಮೀಟರ್ ಅಂದರೆ ವ್ಯಾಸ. ಇಲ್ಲಿ ನೋಡಿ, ಇಲ್ಲಿ ಮೂವತ್ತೊಂದು ಮೀಟರ್ ಅಂತ ಹೇಳಿದ್ರೆ, ವ್ಯಾಸ ಮೂವತ್ತೊಂದು ಮೀಟರ್ ಅಂತ ಹೇಳಿದ್ರೆ ನೂರು ಅಡಿ ವ್ಯಾಸ ಆಗುತ್ತೆ. ಅಂದರೆ ನೂರು ಅಡಿ ಅಂತ ಹೇಳಿದ್ರೆ ಮಿಡಲ್ಲಿಂದ ಈ ಕಡೆ ಐವತ್ತು, ಈ ಕಡೆ ಐವತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ಎರಡೂವರೆ ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ. ಹಾಗೆ ಕೂಡ ನೀರು ನೋಡಿ, discharge rate litre per hour, ಒಂದು ತಾಸಿಗೆ ಎಷ್ಟು ಲೀಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಸಾವಿರದ ಆರುನೂರು ಲೀಟರಷ್ಟು ನೀರನ್ನು ಇದು ಡಿಸ್ಚಾರ್ಜ್ ಮಾಡುತ್ತೆ ಒಂದು ತಾಸಿಗೆ ಅಂತ ಅವರು ಹೇಳಿದ್ದಾರೆ. ಇವಾಗ ನೋಡೋಣ ವೀಕ್ಷಕರೇ, ಇದಿಷ್ಟು ಇದು ಸ್ಪೆಸಿಫಿಕೇಷನು, ಇದು ಕಂಪ್ಲೀಟ್ ಮಾಡುತ್ತೋ ಇಲ್ವೋ ಅಂತ ಹೇಳಿ ನೋಡ್ತೇವೆ. ಇಲ್ಲಿ ನೋಡಿ, ಇಲ್ಲಿ ಥರ್ಟಿ ಪಿ ಎಮ್ ಅಂತ ಬರೆದಿದ್ದಾರೆ. ಅಂದರೆ ಮೂವತ್ತು ಸಲ ಇದು ಹೊಡ್ಕೊಳ್ಳುತ್ತೆ, ಥರ್ಟಿ ಒಂದು ತಾಸಿಗೆ ಪರ್ ಮಿನಿಟ್, ಅಂದರೆ ಒಂದು ನಿಮಿಷಕ್ಕೆ ಪರ್ ಮಿನಿಟ್, ಒಂದು ನಿಮಿಷಕ್ಕೆ ಮೂವತ್ತು ಸಲ ಇದು ಹೊಡ್ಕೊಳ್ಳುತ್ತೆ ಈ ರೀತಿಯಾಗಿ. ನೋಡಿ ವೀಕ್ಷಕರೇ, ಇದೇ ಇದರ ಒಂದು ವಿಶೇಷತೆ. ಈ ಅಡ್ಜಸ್ಟೇಬಲ್ ನೋಸಲ್ ಕೂಡ ಅವರೇ ಕೊಟ್ಟಿರ್ತಾರೆ. ಇದನ್ನು ನಾವು ಒಂದು ಇಂಚಿನ ಒಂದು ಪೈಪಿಗೂ ಕೂಡ ಹಾಕ್ಬೋದು. ಇಲ್ಲಿ ನೋಡಿ, ಇದು ನಮ್ಮದು ಅರ್ಧ ಇಂಚಿನ ಪೈಪ್ ಇದೆ. ಇದನ್ನು ನಾವು ಒಂದು ಇಂಚಿನ ಪೈಪಿಗೂ ಕೂಡ ಈ ರೀತಿಯಾಗಿ ಹಾಕ್ಬೋದು ವೀಕ್ಷಕರೇ. ಇದು ಒಳಗಡೆ ಥ್ರೆಡ್ ಇದೆ. ಹಾಗೆ ಕೂಡ ಒಂದು ವೇಳೆ ನಮಗೆ ಇದು ಒಂದು ಇಂಚಿಗೆ ಬೇಡ, ನಮಗೆ ಇದು ಅರ್ಧ ಇಂಚಿಗೆ ಬೇಕು ಅಂತ ಹೇಳಿದ್ರೆ ಇವರೊಂದು ಅಡ್ಜಸ್ಟೇಬಲ್ ನೋಸಲನ್ನು ಕೊಟ್ಟಿರ್ತಾರೆ. ಆ ಅಡ್ಜಸ್ಟೇಬಲ್ ನೋಸಲನ್ನು ನಾವು ಹಾಕ್ಬೋದು ಈ ರೀತಿಯಾಗಿ. ಇದಕ್ಕೆ ನೋಡಿ, ಈ ರೀತಿ ಹಾಕಿ ಹಾಕೊಳ್ಬೋದು. ಈ ರೀತಿ ಹಾಕ್ಕೊಂಡು ನಾವು ಇದಕ್ಕೆ ಅರ್ಧ ಇಂಚಿನ ಒಂದು ಪೈಪಿಗೆ ನಾವು ಇದನ್ನು ಕನೆಕ್ಟ್ ಮಾಡ್ತೀವಿ. ಇವಾಗ ನೋಡೋಣ ವೀಕ್ಷಕರೇ, ಇದನ್ನು ಇಲ್ಲಿ ಫಿಕ್ಸ್ ಮಾಡಿ ನೋಡೋಣ ಯಾವ ರೀತಿಯಾಗಿ ನೀರು ಇದು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಹೇಳಿ. ಇದು ಕೂಡ ಇದರ ಇನ್ನೊಂದು ವಿಶೇಷತೆ ನಿಮಗೆ ತೋರಿಸಿದ್ದೀನಲ್ಲ, ಎರಡೆರಡು ಅಡ್ಜಸ್ಟೇಬಲ್ ಅಡ್ಜಸ್ಟ್ಮೆಂಟ್ ಮಾಡೋದನ್ನು ಕೊಟ್ಟಿದ್ದಾರೆ, ನೀರನ್ನು ಚದುರಿಸೋದು ಎರಡೆರಡು ಕೊಟ್ಟಿದ್ದಾರೆ. ಇದು ಕೂಡ ಇದರ ಒಂದು ವಿಶೇಷತೆ ವೀಕ್ಷಕರೇ. ಇವಾಗ ನೋಡೋಣ ಇದು ನೀರು ಯಾವ ರೀತಿಯಾಗಿ ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿ. ನಾನು ಟೆಫ್ಲಾನ್ ಟೇಪ್ ಹಚ್ತಾ ಇಲ್ಲ, ಇದಕ್ಕೆ ಡೈರೆಕ್ಟ್ ಹಚ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ ಇದು ಕೊಟ್ಟಿದ್ದಾರೆ, ವಾಷರ್ನ ಕೊಟ್ಟಿದ್ದಾರೆ ರಬ್ಬರಿಂದು. ನೋಡಿ, ನೀರು ಲೀಕ್ ಆಗಬಾರ್ದು ಅಂತ ಹೇಳಿ. ಇದೆಲ್ಲ ಕಂಪ್ನಿಯಿಂದನೇ ಬರುತ್ತೆ, ಈ ಕಂಪ್ನಿಯವರಿಂದನೇ ಇದೆಲ್ಲ ಕೊಟ್ಟಿರ್ತಾರೆ. ನೋಡಿ ವೀಕ್ಷಕರೇ, ಇವಾಗ ನಾನು ಇದನ್ನು ಚಾಲು ಮಾಡಿ ಇದಕ್ಕೆ ಕನೆಕ್ಟ್ ಮಾಡಿ ಆಗಿದೆ. ಇವಾಗ ನೀರನ್ನು ಬಿಟ್ಟು ನೋಡ್ತೇನೆ ವೀಕ್ಷಕರೇ. ಇವಾಗ ನೀರನ್ನು ಚಾಲು ಮಾಡ್ತೇನೆ, ನೋಡೋಣ ಇದು ಯಾವ ರೀತಿಯಾಗಿ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ ಅಂತ.
ನೋಡಿ ವೀಕ್ಷಕರೇ, ಇವಾಗ ನೀರನ್ನು ಚಾಲು ಮಾಡಿದ್ದೇನೆ. ನೋಡಿ, ಅಲ್ಲಿ ಹೋಗಿ, ಅಲ್ಲಿ ಅಲ್ಲಿ ಹೋಗಿ ನೋಡಿ ವೀಕ್ಷಕರೇ, ಅಷ್ಟು ದೂರದವರೆಗೆ ನೀರು ಬೀಳ್ತಾ ಇದೆ. ನೋಡಿ, ಹೋಗಿ ಅಲ್ಲಿ ತಗೊಂಡು ಹೋಗಿ.
ಗಾಳಿ ಇರೋದಕ್ಕೆ ತಿರುಗ್ತಾ ಉಂಟದು ನೀರು ಈ ಕಡೆ.
ಹಾ, ಗಾಳಿ ಇದೆ, ತುಂಬಾ ಗಾಳಿ ಇದೆ ವೀಕ್ಷಕರೇ ಇಲ್ಲಿ. ಹಾಗಾಗಿ ನೀರು ವಾಪಸ್ ಬರ್ತಾ ಇದೆ. ಇವಾಗ ವೀಕ್ಷಕರೇ ಕೈಯನ್ನ ಬಿಟ್ಟು ತೋರಿಸ್ತೇನೆ ನಿಮಗೆ.
ಹಾ, ಈಗ ಈ ಗಾಳಿ ಹೋಯ್ತು ನೋಡಿ, ಈಗ ನೋಡಿ.
ಈಗ ನೋಡಿ ವೀಕ್ಷಕರೇ, ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಲ್ಲಿ
ಈ ಒಳಿ ಒಳಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರನೇ ಒಳಿ, ಆರನೇ ಅನಾನಸ್ ಒಳಿಗೆ ಟಚ್ ಆಗ್ತಾ ಇದೆ, ದಾಟ್ತಾ ಇದೆ ಸ್ವಲ್ಪ.
ಇನ್ನು ದೂರದವರೆಗೆ ಹೋಗುತ್ತದು.
ಹಾ, ಇದು ಅದು ಏಳನೇದು ಹೋಯ್ತು ಈಗ. ಹಾ, ಏಳನೇ ಒಳಿಗೆ ಒಳಿಗೆ ಬರ್ತಾ ಇದೆ. ಹೋ, ಏಳು ಎಂಟಕ್ಕೆ ಬರ್ತಾ ಉಂಟು ಆ ಕಡೆ ಗಾಳಿದಿದ್ದಕ್ಕೆ.
ನೋಡಿ ವೀಕ್ಷಕರೇ, ಕೈಯನ್ನ ಬಿಟ್ಟಿದ್ದೇನೆ ಇವಾಗ. ನೋಡಿ ವೀಕ್ಷಕರೇ, ಎರಡು ನೋಸಲಲ್ಲಿ ಒಂದು ನೋಸಲಿಗೆ ನಾನು ಸ್ಪ್ರೆಡ್ಡರ್ ಅನ್ನ ಆಕ್ಟಿವೇಟ್ ಮಾಡಿದ್ದೇನೆ, ಮತ್ತೊಂದು ನೋಸಲಿಗೆ ಸ್ಪ್ರೆಡ್ಡರ್ ಹಾಕಲಿಲ್ಲ, ಡೈರೆಕ್ಟ್ ಸ್ಟ್ರೇಟ್ ಆಗಿ ನೀರು ಬೀಳುವಂತೆ ಮಾಡಿದ್ದೇನೆ. ನೋಡಿ ಅಲ್ಲಿ ಕಾಣಿಸ್ತದೆ ನಿಮಗೆ. ನಾವು ಬೇಕಾದ್ರೆ ಎರಡು ನೋಸಲ್ಗಳಿಗೆ ಸ್ಪ್ರೆಡ್ಡರ್ ಹಾಕೊಳ್ಬೋದು.
ಓಹೋ, ಸುಮಾರು ಕವರ್ ಮಾಡ್ತಾ ಉಂಟು.
ಒಂದ್ ವೇಳೆ ನಮಗೆ ಎಷ್ಟು ನೂರು ಅಡಿಯಷ್ಟು ದೂರದಲ್ಲಿ ನೀರು ಸ್ಪ್ರೇ ಮಾಡೋದು ಬೇಡ, ಸ್ವಲ್ಪ ಕಡಿಮೆ ಜಾಗ ಬೇಕು ಅಂತ ಹೇಳಿದ್ರೆ ಎರಡು ನೋಸಲ್ಗಳಿಗೆ ನಾವು ಅಡ್ಜಸ್ಟೇಬಲ್ ಅದು ಏನು ಸ್ಪ್ರಿಂಕ್ಲರ್ ಇರುತ್ತೆ, ಸ್ಪ್ರೆಡ್ಡರ್ ಇರುತ್ತೆ, ಅದನ್ನು ನಾವು ಆಕ್ಟಿವೇಟ್ ಮಾಡ್ಬೋದು. ಅಥವಾ ನಮಗೆ ದೂರದವರೆಗೆ ಬೇಕು ಅಂತ ಹೇಳಿದ್ರೆ ಒಂದಕ್ಕೆ ಮಾತ್ರ ಸ್ಪ್ರೆಡ್ಡರ್ ಅನ್ನು ನಾವು ಅಡ್ಜಸ್ಟ್ ಮಾಡ್ಬೋದು, ಮತ್ತೊಂದಕ್ಕೆ ಸ್ಪ್ರೆಡ್ಡರ್ ಅನ್ನು ಹಾಕುವ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿವರೆಗೆ ನೀರು ಬಂದಿದೆ. ನೋಡಿ ಇಲ್ಲಿ ಕಾಣಿಸ್ತಿದೆ.
ಅಲ್ಲದ ಅಲ್ಲಿ ಅಲ್ಲಿ ಅಲ್ಲಿ. ಹ್ಮ್
ಹಾ, ಇಲ್ಲಿವರೆಗೆ ಬಂದಿದೆ ನೀರು. ನೋಡಿ ವೀಕ್ಷಕರೇ, ಅಲ್ಲಿಂದ ಎಂಟನೇ ಒಳಗಿದೆ. ಒಂದು ಎರಡು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟನೇ ಒಳಗೆ ನೀರು ಬಿದ್ದಿದೆ. ಇವಾಗ ನೋಡೋಣ, ಟೇಪ್ ತಗೊಂಡು ಅಲ್ಲಿಂದ ಆ ಪಾಯಿಂಟ್ ಇಂದ ಇಲ್ಲಿವರೆಗೆ ಎಷ್ಟು ನೂರು ಅಡಿವರೆಗೆ, ಆ ನೂರು ಅಡಿ ಆಗುತ್ತೋ ಇಲ್ವಾ ಅಂತ ಹೇಳಿ ನೋಡೋಣ.
ಹ್ಮ್
ಇವಾಗ ಫಸ್ಟು ನಾ ಜೆಟ್ಟನ್ನು ಆಫ್ ಮಾಡಿ ಬರ್ತೀನಿ.
ನೋಡಿ ವೀಕ್ಷಕರೇ, ಇವಾಗ ನೋಡೋಣ ಇದು ಇಲ್ಲಿಂದ ಆ ಎಂಟನೇ ಓಳಿವರೆಗೆ ಎಷ್ಟಿದೆ ಅಂತ ನೋಡೋಣ. ಇವಾಗ ತಗೊಳ್ಳಿ ಟೇಪು. ನೋಡಿ, ಇಲ್ಲಿ ಹಿಡ್ಕೊಂಡಿದ್ದೆ ನಾನು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನೋಡಿ, ಕರೆಕ್ಟಾಗಿ ನಾನು ಈ ಪಾಯಿಂಟಿಗೆ ಹಿಡಿದಿದ್ದೇನೆ, ಸ್ಟಾರ್ಟಿಂಗ್ ಪಾಯಿಂಟಿಗೆ.
ಇಲ್ಲಿ ಇದು ಏಳು ಎಂಟನೇ ಒಳಗೆ ದಾಟಿ ಹೋಗಿದೆ. ನಾದ್ರೂ ಎಂಟನೇ ಒಳಗೆ ಹಿಡಿತೆ.
ಹಾಂ,
ಹೇಳ್ಕೊಳ್ಳಿ. ಹಾಂ, ಇದು ನಾನೇ ಹಿಡಿ ಹಿಡಿಬಿಡಬೇಕಲ್ಲ.
ನಾನು ಎಳ್ಕೊಳ್ಳಿಕ್ಕೆ ಆಗೋದಿಲ್ಲ ಸ್ಟಾರ್ಟಿಂಗ್ ಪಾಯಿಂಟ್.
ಇಲ್ಲ ಇಲ್ಲ, ನಾನೇ ಹಿಡಿಬೇಕು. ಶ ಇಲ್ಲಿ ಐವತ್ತೆರಡು ಈ ಒಳಗೆ ಮುಗಿತಾ ಇದೆ.
ಐವತ್ತೆರಡು ಮುಗಿತಾ ಉಂಟಾ?
ಒಂದು ನಿಮಿಷ. ಹಾಂ, ಇಲ್ಲಿ ತೋರಿಸ್ತೆ ಸರಿ ನೋಡಿ, ಐವತ್ತೆರಡು ಫೀಟ್, ಐವತ್ತೆರಡು ಫೀಟ್.
ಹಾಂ, ನೋಡಿ ವೀಕ್ಷಕರೇ, ಕಂಪ್ನಿಯವರು ಹೇಳಿದ್ದು ಒಂದ್ ಸೈಡ್ ಐವತ್ತು ಹೊಡಿತದೆ, ಮತ್ತೊಂದು ಸೈಡ್ ಐವತ್ತು ಫೀಟ್ ಹೊಡಿತದೆ, ಟೋಟಲ್ ನೂರು ಅಡಿ ಹೊಡಿತದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಐವತ್ತೆರಡು ಅಡಿಯವರೆಗೆ ಹೊಡಿತಾ ಇದೆ, ಇನ್ನು ಜಾಸ್ತಿನೇ ಹೊಡಿತಾ ಅದು. ಇಲ್ಲಿ ನೀರು ಗಾಳಿ ತುಂಬಾ ಇತ್ತು, ಸೊ ಹಾಗಾಗಿ ನೀರು ಸ್ವಲ್ಪ ಪ್ರೆಷರ್ ಕಟ್ಟಾಗಿದೆ ಇಲ್ಲಿ. ನೋಡಿ ವೀಕ್ಷಕರೇ, ಎಲ್ಲ ಜಾಗ ಇವನ್ ಸ್ಪ್ರೆಡ್ ಮಾಡಿದೆ ಇಲ್ವಾ ಅಂತ ಹೇಳಿ ಅನಾನಸ್ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಎಲ್ಲ ಗಿಡಗಳ ಮೇಲೆ ನೀರು ಈವನ್ಲಿ ಸ್ಪ್ರೆಡ್ ಆಗಿದೆ ಇಲ್ಲಿ. ತೋರಿಸಿ ಇಲ್ಲಿ ಒಂದ್ಸಲ ಎಲ್ಲ ಗಿಡ ತೋರಿಸಿ. ನೋಡಿ, ಎಲ್ಲ ಗಿಡಗಳ ಮೇಲೆ ನೀರು ಬಿದ್ದಿದೆ ನೋಡಿ ಇಲ್ಲಿ. ಎಲ್ಲ ಹಸಿ ಹಸಿ ಆಗಿದೆ, ಈ ಮಣ್ಣು ಕೂಡ ಹಸಿ ಹಸಿ ಆಗಿದೆ ಇಲ್ಲೆಲ್ಲ ಮಣ್ಣು. ನೋಡಿ, ಇದ್ರ ಕರೆಕ್ಟ್ ಅಡಿ ಭಾಗದಲ್ಲಿ ಬನ್ನಿ ಬನ್ನಿ ತೋರಿಸ್ತೇನೆ. ನೋಡಿ, ಇದ್ರ ಅಡಿ ಭಾಗದಲ್ಲೂ ಕೂಡ ಎಲ್ಲ ಗಿಡಗಳ ಮೇಲೆ ನೀರು ಬಿದ್ದಿದೆ ನೋಡಿ, ಫುಲ್ಲು ನೀರು ಬಿದ್ದಿದೆ ಅಡಿ ಭಾಗದಲ್ಲಿ ನೋಡಿ. ಎಲ್ಲ ಅಡಿ ಭಾಗದಲ್ಲೂ ಕೂಡ ನೀರು ಸ್ಪ್ರೆಡ್ ಆಗಿದೆ. ಇಲ್ಲೂ ತೋರಿಸಿ ನೋಡಿ, ಇಲ್ಲಿ ಇಲ್ಲೆಲ್ಲ ನೀರು ಈ ಒಂದು ಸ್ಪ್ರೆಡ್ ಮಾಡಿದೆ.
ನೋಡಿ ವೀಕ್ಷಕರೇ, ಇದರ ಒಂದು ರೇಟಿಂಗನ್ನು ಹೇಳ್ತೇನೆ ಇವಾಗ. ಈ ಕಂಪ್ನಿಯವ್ರು ಏನು ಹೇಳಿದ್ದಾರೆ ಅದನ್ನು ಇದು ಕಂಪ್ಲೀಟಾಗಿ ಪೂರ ಇದು ಮಾಡ್ತಾ ಇದೆ, ಕಂಪ್ಲೀಟ್ ಮಾಡ್ತಾ ಇದೆ. ನೂರು ಅಡಿಗಿಂತ ಜಾಸ್ತಿನೇ ನಮಗೆ ಸ್ಪ್ರೆಡ್ ಮಾಡಿದೆ. ಹಾಗೆ ಕೂಡ ಜಾಗನೂ ಕೂಡ ತುಂಬ ಚೆನ್ನಾಗಿ ಎಲ್ಲ ಜಾಗವನ್ನು ಕವರ್ ಮಾಡಿದೆ ಇದು. ಹಾಗೆಯೇ ವೀಕ್ಷಕರೇ, ಇದಕ್ಕೆ ಸ್ಟಾರನ್ನು ಕೊಡ್ತಾದ್ರೆ ನೂ ಹತ್ತಕ್ಕೆ ನಾನು ಹತ್ತು ಸ್ಟಾರನ್ನು ಕಣ್ಣು ಮುಚ್ಚಿ ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಇದ್ರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ಈವನ್ಲಿ ನೀರನ್ನು ಸ್ಪ್ರೆಡ್ ಮಾಡುತ್ತೆ. ಹಾಗೆ ಕೂಡ ನಮಗೆ ನೂರಡಿ ಬೇಡ, ಸ್ವಲ್ಪ ಕಡಿಮೆ ಜಾಗ ಬೇಕು ಅಂತ ಹೇಳಿದರೆ ಈ ಎರಡನ್ನು ಕೂಡ ಏನು ಚದುರಿಸೋದೇನು ನೊಜಲ್ ಇದೆ, ಸ್ಪಿಂಡಲ್ ಇದೆ, ಅದನ್ನು ತಿರ್ಸಿದ್ರೆ ಕಡಿಮೆ ಜಾಗವನ್ನು ನಾವು ಕವರ್ ಮಾಡ್ಕೊಳ್ಬೋದು ವೀಕ್ಷಕರೇ. ತುಂಬ ಚೆನ್ನಾಗಿದೆ, ಇದ್ರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ವೀಕ್ಷಕರೇ. ನೀವು ಇದನ್ನು ಕಣ್ಣು ಮುಚ್ಚಿ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಕೂಡ ವೀಕ್ಷಕರು, ಇದಕ್ಕೆ ಹತ್ತಕ್ಕೆ ಹತ್ತು ಸ್ಟಾರ್ ಕೊಡಲಿಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ನೂರಡಿ ಜಾಗವನ್ನು ಕವರ್ ಮಾಡುವಂಥ ಜೆಟ್ಗಳು ಕಾಮನ್ ಆಗಿ ನಾಲ್ಕುನೂರೈವತ್ತು ಐದುನೂರು ರೂಪಾಯಿವರೆಗೆ ರೇಟ್ ಇರುತ್ತೆ ಇದಕ್ಕೆ ವೀಕ್ಷಕರೇ. ಆದರೆ ಈ ಒಂದು ಜೆಟ್ಟಿಗೆ ನೂರು ಅಡಿ ಜಾಗವನ್ನು ಇದು ಕವರ್ ಮಾಡುತ್ತೆ, ಆದರೂ ಕೂಡ ಇದಕ್ಕೆ ರೇಟು ಕೇವಲ ಮುನ್ನೂರು ರೂಪಾಯಿ ಒಂದು ಜೆಟ್ಟಿಗೆ ವೀಕ್ಷಕರೇ. ಹಾಗೆ ಕೂಡ ಈ ಜೆಟ್ ಎಲ್ಲಿ ಸಿಗುತ್ತೆ, ಅವ್ರು ನಮಗೇನು ಹೇಳಿದ್ದಾರೆ ಅಂತ ಹೇಳಿದರೆ, ಈ ಜೆಟ್ಟನ್ನು ಹತ್ತು ಜೆಟ್ಗಳಿಗಿಂತ ಹತ್ತು ಜೆಟ್ ಅಥವಾ ಅದಕ್ಕಿಂತ ಜಾಸ್ತಿ ಜೆಟ್ಟನ್ನು ಅವರು ನೀವು ಆರ್ಡರ್ ಮಾಡಿದರೆ ಅವರು ನಿಮಗೆ ಎರಡುನೂರ ಕೇವಲ ಎರಡುನೂರ ಎಂಬತ್ತು ರೂಪಾಯಿಗೆ ಒಂದು ಜೆಟ್ಟನ್ನು ಹಾಕಿ ಅವರು ಕೊಡ್ತಾರಂತೆ ವೀಕ್ಷಕರೇ. ಈ ಒಂದು ವೇಳೆ ಈ ಜೆಟ್ಟು ನಿಮಗೆ ಬೇಕು ಅಂತ ಹೇಳಿದರೆ, ಅಥವಾ ನಾವು ನಮ್ಮ ಸಂಚಿಕೆಯಲ್ಲಿ ತೋರಿಸುವಂಥ ಯಾವುದೇ ಒಂದು ಜೆಟ್ಗಳು ಬೇಕು ಅಂತ ಹೇಳಿದರೆ, ಕೆಳಗಡೆ ನಿಮಗೆ ನಂಬರ್ ಕಾಣಿಸ್ತಾ ಇದೆ, ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ ವೀಕ್ಷಕರೇ. ಅವರಿಗೆ ನೀವು ಕಾಲ್ ಮಾಡಿ ಹೇಳಿದರೆ ಕರ್ನಾಟಕದ ಯಾವುದೇ ಒಂದು ಭಾಗದಲ್ಲಿ ಯಾವುದೇ ಒಂದು ಮೂಲೆಯಲ್ಲಿ ನೀವಿದ್ರೂ ಕೂಡ ಆ ಜೆಟ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಒಂದು ಪ್ರಯತ್ನವನ್ನು ಅವರು ಮಾಡ್ತಾರೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವೀಕ್ಷಕರೇ ಇನ್ನೊಂದು ವಿಶೇಷವಾದ ಒಂದು ಜೆಟ್ಟನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇವೆ ವೀಕ್ಷಕರೇ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.